ಎಲ್ರಿಗೂ ನಮಸ್ಕಾರ. ಅಭಿನಯ ಭಾರತೀಯ ರಂಗಚಾತುರ್ಮಾಸ್ಯದ ಕೃಷ್ಣ ಪಾರಿಜಾತದ ಮುಂದುವರಿಕೆಯ ಭಾಗ. ಜಗದಂಬೆಯ ಪ್ರಾರ್ಥನೆಯನ್ನು ಮಾಡಿದಂತಹ ಈ ಸತ್ಯಭಾಮೆ ಜಗದಂಬೆ ಬೇಡ್ಕೊಂಡಿದ್ದಾಳೆ. ಮುಂದೆ ಇನ್ನೂ ಒಂದು ಜಗದಂಬೆಯನ್ನು ಕುರಿತು ಒಂದು ಪದ್ಯವನ್ನು ಬರೆದಿದ್ದಾನೆ ಅಪರಾಧ ತಮ್ಮಣ್ಣ. ಈ ಭಾಮೆ ಜಗದಂಬೆಯನ್ನು ಪ್ರಾರ್ಥಿಸುವ ಭಾವ ಆ ಪದ್ಯದಲ್ಲಿ ಅಡಗಿದೆ. ಅಂಬಾ ಪಾಲಿಸೆ ಜಗದಂಬ ದಯಮಾಡೆ, ಅಂಬಾ ಪಾಲಿಸೆ ಜಗದಂಬ ದಯಮಾಡೆ, ಜಯಸ್ತಂಭ ಶೋಭನ ನಿತಂಬ ನಂಬಿದೆ ನಾನಿನ್ನ ಹಂಬಲ ಮಾಡಿದೆ, ಶಂಭುವಿನ ಅರ್ಧಾಂಗಿನಿ ಶಶಿವದನೆ ಅಂಬಾ ಪಾಲಿಸೆ ಜಗದಂಬ ದಯಮಾಡೆ. ಶಶಿಧರ ರುದ್ರನ್ನ ರಾಣಿ ವರದೆ ಕಲ್ಯಾಣಿ ಕಿಸಲಯ ಪಂಕಜಪಾಣಿ ಹಸುಮಗಳೇ ನಾನು ಸುರಿದ ಶಪಥಕ್ಕೆ ಪುಸಿಯ ಮಾಡದೆ ಸ್ಥಾಪಿಸಿ ಶೌರ್ಯ ಎನ್ವಶ ಮಾಡು ನೀ ಬಿಸಜಾಂಬಕಿಯೇ. ಅಸಮದಯಾಳು ನಿನ್ನ ಬಸುರಲ್ಲಿ ಬಂದೆ ಭೃಂಗಾಕುಂತಳೆ ನೀಲಾವೈಣಿ ಲಲಿತ ಮೃದುಮಾಣಿ ಶೃಂಗಾರ ಸೊಬಗಿನ ಶ್ರೇಣಿ ಹೆಂಗಳೇ ನಾನಿನ್ನ ಕಂಗೊಳಿಸಿದೆನೆ. ಅನಂಗನಯ್ಯನ ಸಿರಿ ರಂಗನ ಕೋಮಲ ಅಂಗ ಸಂಘಕ್ಕೆ ಆರೈಸುವೆ. ಮಂಗಳ ಮಾಡಿಸೆ ಮಮ ದೇವತೆಯೇ ಅಂಬಾ ಪಾಲಿಸೆ ಜಗದಂಬಾ ಪಾಲಿಸೆ. ಮಂದಸ್ಮಿತ ಮುಖಾರವಿಂದ ಸುರಮನಿ ವೃಂದ ವಂದಿತ ಪರಾರ ಭಕ್ತಿಯಿಂದ ಕಣ್ದೆರೆದು ಈಕ್ಷಿಸೇ ಕರುಣಾರ್ಣವಳೆ. ಸುಂದರ ವದನದಿ ಶುಭವಾಕ್ಯವ ನೀಡೆ ಕಂದರ್ಪಿನ ಪಿತ ಕೃಷ್ಣ ತಾನೇ ಬಲುವಿಂದ ಬರುವ ದಯೆಯಿಂದ ಮನಿ ಮಾಡೆ. ಕೃಷ್ಣ ತಾನೇ ಬಲುವಿಂದ ಬರುವ ದಯೆಯಿಂದು ನೀ ಮಾಡೆ. ಅಂಬಾ ಪಾಲಿಸೆ ಜಗದಂಬ. ಜಗದಂಬೆ ಪ್ರಸನ್ನನಾಗಿ ವರ ಕೊಟ್ಟಂಥ ಒಂದು ಭಾವ ಮುಂದೆ ಇದೆ. ಆ ಪೂಜೆಯನ್ನು ಮುಂದುವರಿಸ್ತಕ್ಕಂಥದ್ದು ಹಿಮ್ಮೇಳ ಹಾಡ್ತದೆ ಇದನ್ನು. ಸುರನದಿ ಜಲದಿಂದ ಸುರನದಿಯೊಳು ಅರ್ಘ್ಯೆಯರೆ ವಂದದಿ ಮಹಾಂಕಾಳಿ ಶ್ರೀರಮಣಿಗೆ ಶ್ರೀ ಅರಸನೊಲಿಯೆಂದು ವರರೂಪೆ ವರಬಿತ್ತಳಾಗ. ಭಂಡಾರಿಗಪ್ಪಣೆ ಕೊಡಿಸಾಲು ರುಗ್ಮಾವ ಪಂಡಿತರಿಗೆ ಕೊಡುವಂತೆ ಪುಂಡರೀಗಾಕ್ಷಿ ಸತ್ರಾಜಿತ ತರುಳೆಗೆ ಗಂಡನೊಲಿಸಿ ಕೂಡಿಸಿದಳು. ಬೆಲ್ಲಧಾಲಿಗೆ ಬೆಲ್ಲ ನೈವೇದ್ಯ ಕೊಟ್ಟಂತೆ ನಲ್ಲೆ ಕ್ಷೀರಾಬ್ಧಿ ಕನ್ನಿಕೆಗೆ ಗೊಲ್ಲರ ಕುಲದೀಪಾನಧರ ಔತಣದಲ್ಲಿ ತಂದಿಟ್ಟಳು ಅಂಬಾ.
ಗೊಲ್ಲರ ಕುಲದೀಪಾನಧರ ಆಪಾನದಲ್ಲಿ ತಂದಿಟ್ಟಳು ಅಂಬ. ತಂದಿಟ್ಲಲ್ಲಿ. ಹಾಗೆ ಜಗದಂಬೆ ಹೇಳ್ತಾಳೆ, ಕೊಟ್ಟೆ ನೊರವ ಕೊಟ್ಟೆ ನೊರವ ಸತ್ಯಭಾಮಿನಿ ಕೃಷ್ಣ ಮನೆಗೆ ಬಂದಾನೆ ದಯವಿಟ್ಟೆ ಕಾಮಿನಿ. ನಾ ವರ ಕೊಟ್ಟೆ ಅಂತ ಹೇಳ್ತಾ ಇದ್ದಾಳೆ ಆಕೆ. ಹರಿಸಿದ ನಿನ್ನ ಭಕುತಿ ಅಂಗೀಕರಿಸಿ ಕಾಮಿನಿ, ಆಕರ್ಷಣ ನಿನ್ನತ್ತ ಮಾಡಿದೆ ಸರಸಿಜಾಕ್ಷನ. ಅಂಜಬೇಡ ಅಂಜಬೇಡ ಅಭಯವಿತ್ತೇನೆ, ಕಂಜವದನ ಕೃಷ್ಣನ್ನ ನಿನ್ನ ಕೈಲಿ ಕೊಟ್ಟೇನೆ. ಮೂರು ನುಡಿಯ ಪದ್ಯ ಆಯಿತು. ನಿನ್ನ ಕೈಲಿ ಕೃಷ್ಣನ್ ಕೊಟ್ಟೆ ಅಂಜಬೇಡಿ ಅಂತ ಹೇಳ್ತಾಳೆ. ಕಾಳಿಯೋ ಕೊಟ್ಟ ಮಾತಿಗೆ ಹರ್ಷಿತಳಾಗಿ ಕಾಲಿಗೆರೆಗೆ ಬೀಳ್ಕೊಂಡು ಆಳಿಯರೊಡಗೂಡಿ ಮೆಲುಮನದೆ ನಗುತ್ತಾ ಆಲೆಯ ಪಕ್ಕಳು ಉತ್ಸವದಿ. ಉತ್ಸವದಿಂದ ತನ್ನ ಮನೆಯನ್ನು ಹೊಕ್ಕತಾಳಕ್ಕೆ. ಆರೋಗಣೆಯ ಮಾಡಿದಳುಬ್ಬಿನಲ್ಲಿ ಕೈಗೆ ಗೀರು ಗಂಧವ ಹಚ್ಚಿದಳು ಮೀರಿದ್ದ ಪರಿತೋಷವನು ತಾಳಿ ಫಣಿಗೆ ಕಸ್ತೂರಿ ತಿಲಕವನ್ನಿಟ್ಟಾಳು ಬಾಲೆ. ಕೃಷ್ಣ ಬರ್ತಾನಲ್ಲ ಈಗ ಹೇಳ್ಬಿಟ್ಟಾಳೆ ಆಕೆ. ಮನಕ್ಕೆ ಬಂದ ಆಭರಣಗಳನ್ನೆಲ್ಲ ನಿಟ್ಟು ಕನಕಾಲತೆಯಲ್ಲಿ ರಾಜಿಸುವ ಘನತರವಾದ ಸೀರೆಯಾನುಟ್ಟು ಕುಪ್ಪುಸ ತನುಕಿಕ್ಕಿರಿಸುವಂತೆ ತೊಟ್ಟು ಮತ್ತೆ ತಯಾರಾಗ್ತಾ ಕೃಷ್ಣನ ಸಲುವಾಗಿ. ಇದು ಒಂದು ಪ್ರಕೃತಿಯ ನಿಯಮ. ಬಿಳಿಯಲೇ ಮೆಲವುತ ಹಾವಿಗೆ ಮೆಟ್ಟಿ ಹಂಸಮೆಲ್ಲ ನೆನಡೆವಂತೆ ಊಳಿಗದ ಆದರಣೆ ಪಾದಾವಧಾನ ಜತನದಲ್ಲಿ ಏರಿದಳು ಸಜ್ಜೆಯವ. ಹತ್ತಿ ಕುಳಿತಳು ಪೀಠವ ಸುದತೆರಿಯಳು ಅತ್ಯಂತ ಅತಿಶಯದಿಂದ ಸತ್ಯಭಾಮೆಯು ಶ್ರೀಕೃಷ್ಣನ ಪಾದದಲ್ಲಿ ಚಿತ್ತವಿಟ್ಟು ದಾರಿಯ ನೋಡುತ್ತಾ. ಈ ಸಾಲು ಬಹಳ ಮುಖ್ಯವಾದಂಥದ್ದು. ಶ್ರೀಕೃಷ್ಣನ ಪಾದದಲ್ಲಿ ಚಿತ್ತವಿಟ್ಟು ಮನಸ್ಸು ಕೊಟ್ಟು ನಾವು ಭಕ್ತಿ ಮಾಡಬೇಕು ಅಂತನ್ನೋ ಸಾಲು ಇದು. ಈಗ ವ್ಯಾಕುಲಗೊಂಡ ಶ್ರೀಕೃಷ್ಣನ ಮನಸ್ಸಿನಲ್ಲಾಗ್ತಕ್ಕಂಥ ತಲ್ಲಣಗಳನ್ನು ತಮ್ಮಣ್ಣ ಹೇಳ್ತಾ ಇದ್ದಾನೆ. ಅಲ್ಲೇ ವರ ಕೊಟ್ಬಿಟ್ಟಾಳಲ್ಲ, ಆ ವರದ ಕೊಟ್ಟಂತಹ ಆ ವರದ ಪರಿಣಾಮ ಆಗಬೇಕೀಗ. ಇದು ಏನು ಸೋಜಿಗವೋ ಎನ್ನ ಜೀವ ಮರುಗುತ್ತಿದೆ. ಕೃಷ್ಣ ದ್ವಿಪದ್ಯ ಹಿಮ್ಮೇಳ ಹಾಡ್ತಾ ಇದೆ. ಇದು ಏನು ಸೋಜಿಗವೋ ಎನ್ನ ಜೀವ ಮರುಗುತ್ತಿದೆ, ಕದಡಿದ ಅಂತಃಕರಣ ಕಾಯ ತಲ್ಲಣಿಸುತ್ತಿದೆ, ಕರುಗುತ್ತಿದೆ ಎನ್ನ ಮನಸ್ಸು ಕಡು ದೈನ್ಯದ ಅಬಲೆಯ ಮೇಲೆ ಎರಗುತ್ತಿದೆ ಎನ್ನ ಮನಸ್ಸು ಎಂದಿನಂತಲ್ಲ. ಏನು ಮಾಯವಿದೆಲ್ಲ ವಿಧಿತಾನೆ ಬಲ್ಲ, ಮಾನಿನಿಯ ಕಲಾಪ ಹೆಚ್ಚಿತು ಎನಗೆ ತಾಪ. ಆರ್ತಳಾದವಳ ನಾನು ಆದರಿಸಲಿಲ್ಲ, ಸ್ವಾರ್ಥ ಮಾಡಿದೆ ರುಕ್ಮಿಣಿಗೆ ನನ್ನದೆಲ್ಲ, ಪತ್ರ ಬರೆದರೆ ನಾನು ಪಾಠಿಸದ ಹೋದೆ.
ಮಿತ್ರಯನು ಕಳುಹಿದರೆ ಮನ್ನಿಸದಲಿದ್ದೆ, ಲಲಿತಾಂಗೆ ತಾನೇ ಬರೆ ನೋಡಿ ನುಡಿಸದಲಿದ್ದೆ, ಛಲದಿಂದ ರುಕ್ಮಿಣಿಯ ಕೂಡ ಜೂಜವಾಡುತ್ತಲಿದ್ದೆ. ಸತಿ ಮಾಡಿ ಎನಗೆ ನುಡಿದಳು ಮನಕ್ಕೆ ಬಂದಂತೆ, ಹಿತ ಮಾಡಿ ಅವಳ ನಾನು ಹತ್ತೆ ಕರೆದವನಲ್ಲ. ಎಷ್ಟು ನೋಯಿತೋ ಮನವು ಎನ್ನ ತಾತ್ಸಾರಕ್ಕೆ, ಕಷ್ಟಪಡಿಸಿದನಯ್ಯೋ ಆ ಕೋಮಲಾಂಗಿಯನು. ಕೊರಳ ಶಿರಬಿಗಿದು ಕಂಗೆಡುವಾಗ ಅವಳ ಕುರುಳು ತಿದ್ದುತ ಗಲ್ಲವ ಪಿಡಿದು ಬುದ್ಧಿಸಲಿಲ್ಲ. ಮುಡಿಬಿಚ್ಚಿ ಬೆನ್ನಿನಲ್ಲಿ ನಲಿಜಡಿಯುವ ಸಮಯದಲ್ಲಿ ಕಡುತೆಗಂಗಳ ಧಾರೆ ಹೊರತೆಗೊಂಡಿರಲು ಜರೆವರಾಕುಟಿ ಚೌರಿ ಹೆರಳು ಬಂಗಾರ ಸರಮುತ್ತುಗಳ ಸರಿದು ಉರುಳುವ ವಿಚಾರಕ್ಕೆ ಕೆಂಹೋವಿ ಒಣಗಿ ಕಸ್ತೂರಿ ತಿಲಕ ಬೆವರಿನಲ್ಲಿ ನುಣ್ಣುಗುವ ಪಸರಿಸಿ ತಲೆಬಾಗಿ ಅಬಲೆ ತಳೆತಳನೆ ಮಿಡುಕಿದಳು. ಅಳುಕಲು ನಾನಿಲ್ಲ, ಎಲ್ಲ ಕಾಠಿಣ್ಯ ಎನಗಾಕೆ ಸಂಧಿಸಿತು ವಿಧಿಯೇ. ಸಲ್ಲಲಿತ ವಚನಗಳು ಸಮಯಕ್ಕೆ ಬರಲಿಲ್ಲ. ದೇವರಿಗೆ ಮನುಷ್ಯನಾಗಿ ಮಾತಾಡ್ತಾ ಇದ್ದಾನೆ. ಅರಸು ಮಗನಿಗೆ ಹೊಗೆಯನ್ನಿಟ್ಟು ಬಳಲಿಸಿದಂತೆ, ಪುರುಷ ಪಾಷಾಣವನ್ನು ಸಮ ಮಾಡಿಬಿಟ್ಟಂತೆ, ಬಾಳೆಹಣ್ಣಿಗೆ ಕರಗಸವ ಕೊಂಡು ತೆರನಂತೆ, ಕಾಲ ಬಲವಂತ ಕಾಠಿಣ್ಯದವ ನಾನಲ್ಲ, ಕೆಟ್ಟಿನಿ ದ್ವಾರಿಕೆಯ ಬಿಟ್ಟು ಮಡುವ ಧುಮುಕಲು. ಪಾಪ ಎಷ್ಟು ಡಿಪ್ರೆಸ್ ಆಗಿದ್ದಾನೆ ಕೃಷ್ಣ. ಬೆಟ್ಟದ ಮೆರೆಯ ಹೋಗಲು, ಭೂಮಿಯಳು ಬಗೆದು ಹೋಗಲು, ಈ ಪಶ್ಚಾತ್ತಾಪದಿಂದ ರೂಪು ತಪ್ಪಿಸಿಕೊಳ್ಳಲು, ಕೋಪದಿಂದೊಡೆದು ಬ್ರಹ್ಮಾಂಡದ ಹೊರಗೋಗಲು, ಜಗವದ್ವಿಜರಿಗೆ ಕೊಟ್ಟು ಜಟಧಾರಿಯಾಗಲು, ಅಗಲಿ ನಾನಿರಲಾಲೆ. ಯಾರನ್ನ? ಆಯತಾಕ್ಷಿಯಳ. ವನಿತೆ ತಾಪಕ್ಕೆ ನಾನು ವನವಾಸಿಯಾಗಲು, ದನಗಾಹಿ ನಾ ಹೋಗಿ ದಿಗ್ವಸ್ತ್ರನಾಗಲು, ಹರುಷದಿಂದರಿಸಿದ ಮಂದಿರಕ್ಕೆ ವಾಜಿಯನ್ನು ಹಾರಿಸಲು, ಏನುಪಾಯವ ಮಾಡಲೆಂದು ಕರಿವರದ ಕೃಷ್ಣ, ಏನುಪಾಯವ ಮಾಡಲೆಂದು ಕರಿವರದ ಕೃಷ್ಣ ಮಾನಿನಿಯ ಮನ ತಿಳಿಯುವುದಕ್ಕೆ ಧರಿಸಿದನು ಕೊರವಂಜಿಯ ರೂಪ ಆವಕ್ಷಣದಿ. ಇದೇ ಬಹಳ ಮುಖ್ಯವಾದಂಥದ್ದು ಕೃಷ್ಣ ಪಾರಿಜಾತದಲ್ಲಿ. ಅವನು ಕೊರವಂಜಿಯ ರೂಪವನ್ನು ಧರಿಸ್ತಕ್ಕಂಥದ್ದು. ಮತ್ತು ಆರಂಭದಲ್ಲೇ ಹೇಳಿದ್ದೆ ನಾನು, ಕೃಷ್ಣನ ಈ ವ್ಯಾಕುಲತೆ, ಅಂತರ್ಮುಖತೆ, ಈ ಸತ್ಯಭಾಮಿಯ ವಿಯೋಗ ಮತ್ತು ಸಂಯೋಗ, ಇದೇ ನಾಟಕವನ್ನು ಅರ್ಥೈಸ್ತಕ್ಕಂಥ ಒಂದು ಮುಖ್ಯ. ಇಲ್ಲೇ ಸತ್ಯಭಾಮೆ ಮತ್ತು ರುಕ್ಮಿಣಿಯರು ಸ್ಥಿರಪಾತ್ರವಾಗಿ ಈ ನಮ್ಮ ಪಾರಿಜಾತದಲ್ಲಿ ಸಿಗ್ತಾರೆ. ಆದರೆ ಕೃಷ್ಣ ಇಲ್ಲೇ ಒಂದು ರೀತಿ ಕೃಷ್ಣನೂ ಆಗ್ತಾನೆ, ಮುಂದೆ ಅವನೇ ಕೊರವಂಜಿನೂ ಆಗ್ತಾ ಇದ್ದಾನೆ. ಕೃಷ್ಣ ಏನೂ ಆಗವಲ್ಲ, ಆದರೆ ಇವರಿಬ್ಬರಲ್ಲಿ ಯಾವುದೇ ರೀತಿಯಾದಂಥ ಬದಲಾವಣೆ ಅಂತಕ್ಕಂಥದ್ದಿಲ್ಲ. ಈ ಕೃಷ್ಣನ ಪಾತ್ರವನ್ನು ನಾನು ಕುಲಗೋಡು ತಮ್ಮಣ್ಣನ ಮಾತುಗಳನ್ನು ಹೇಳಬೇಕಾದ್ರೆ ಅಥವಾ ಆ ಆಟದ ಬಗ್ಗೆ ಹೇಳಬೇಕಾದ್ರೆ ಹೇಳಿದ್ದೆ ನಾನು.
ಆ ವೇದಿಕೆಯ ಮೇಲೆ, ಅಟ್ಟದ ಮೇಲೆ ಕೊರವಂಜಿ ಬರುವುದನ್ನು ಹಾದಿ ಕಾಯ್ಕೊಂಡು ಜನರು ಕೂತಿರ್ತಿದ್ರು. ಯಾವಾಗ ಬರ್ತಾನೆ ಕೊರವಂಜಿ, ಕೃಷ್ಣ ಬಂದ, ಈ ಎಲ್ಲ ಸನ್ನಿವೇಶ ಆದಮೇಲೆ ಕೊರವಂಜಿ ಬರ್ತಕ್ಕಂಥದ್ದು ಗೊತ್ತಿರ್ತಿತ್ತು. ನಿಮ್ಗೆ ಆಶ್ಚರ್ಯ ಅನ್ನಿಸ್ತದೆ, ಹಳ್ಳಿ ಒಳಗೆ ವರ್ಷ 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 ಪಾರಿಜಾತ ಆಟವನ್ನು ನೋಡಿದ್ರೂ ಸಹಿತ ಆ ತಮ್ಮ ಹಳ್ಳಿಯ ಸುತ್ತ ಎಲ್ಲೇ ಪಾರಿಜಾತ ಆಟ ಇದ್ದರೂ ಸಹಿತ ಅಲ್ಲಿ ಹೋಗಿ ಆಟವನ್ನು ನೋಡಿ ಬರ್ತಿದ್ರು. ಇದು ಒಂದು ರೀತಿಯಿಂದ ಶ್ರಾವಣ ಮಾಸದಲ್ಲಿ ಪುರಾಣವನ್ನು ಕೇಳಿದ ಹಾಗೆ, ಮತ್ತೆ ಮತ್ತೆ ಭಾಗವತದ ಕಥೆಯನ್ನು ಕೇಳ್ತಕ್ಕಂಥದ್ದು, ಅದರ ಹಾಗೆ ತಮ್ಮ ಬದುಕನ್ನು ರೂಪಿಸಿಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದನ್ನು ನಮ್ಮ ಈ ಗ್ರಾಮೀಣ ಸಂಸ್ಕೃತಿಯಲ್ಲಿ ಅದನ್ನು ಕಾಣ್ತೀವಿ. ಕೃಷ್ಣ ಭಗವಂತ ಕಪಟ ನಾಟಕ ಸೂತ್ರಧಾರ, ಜಗತ್ತನ್ನು ಕುಣಿಸ್ತಕ್ಕಂತಹ, ಅದರ ಜೊತೆ ತಾನೂ ಕುಣಿಯತಕ್ಕಂಥ ಒಂದು ಶಕ್ತಿ ಇದ್ದವನು. ಅವನು ಇಲ್ಲೇ ತಾನು ಪರಿವರ್ತನೆ ಆಗ್ತಾ ಇದ್ದಾನೆ. ಕುಮಾರವ್ಯಾಸನ ಒಂದು ಮಾತನ್ನು ಹೇಳಿದ್ದೆ ನಾನು, ಕಾಮಿನಿಗೆ ಕರಗುವನು ಕೃಷ್ಣ. ಇಲ್ಲೇ ಕಾಮಿನಿಗೆ ಕರಗಿಬಿಟ್ಟಿದ್ದಾನೆ ಕೃಷ್ಣ. ಕಾಮಿನಿಗೆ ಕೃಷ್ಣ ಕರಗಿ ಕೊರವಂಜಿ ಆಗ್ತಾ ಇದ್ದಾನೆ. ಈ ಕೊರವಂಜಿಯ ವಿವರಗಳನ್ನು ನಾವು ಅಪರಾಧ ತಮ್ಮಣ್ಣಲ್ಲಿ, ಕುಲಗೋಡ ತಮ್ಮಣ್ಣಲ್ಲಿ ಏನೇನಿದೆ, ಕುಲಗೋಡ ತಮ್ಮಣ್ಣ ಯಾವ ರೀತಿಯ ಕೊರವಂಜಿಯ ಪ್ರವೇಶವನ್ನು ಮಾಡ್ತಾ ಇದ್ದಾನೆ ತನ್ನ ಆಟದಲ್ಲಿ, ತನ್ನ ಅಟ್ಟದ ಮೇಲೆ ಅಂತ ಅನ್ನೋದನ್ನು ನಾವು ನೋಡೋಣಂತ. ಇಲ್ಲಿಗೆ ನಮ್ಮ ಅಪರಾಧ ತಮ್ಮಣ್ಣನಲ್ಲಿ ಪೂರ್ವಾರ್ಧ ಮುಗೀತು. ಕುಲಗೋಡ ತಮ್ಮಣ್ಣನಲ್ಲಿ ಇದೇನಪ್ಪ ಅಂತಂದರೆ ಒಂದು ಹೊಸ ರೀತಿಯ 11ನೇ ಅಂಕ ಇಲ್ಲೇ ಪ್ರಾರಂಭ ಆಗ್ತದೆ. ಕುಲಗೋಡ ತಮ್ಮಣ್ಣನ ಪಠ್ಯವನ್ನು ನಾವು ನೋಡೋಣಂತ. ಎಲ್ಲರಿಗೂ ನಮಸ್ಕಾರ.